ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ, ದ್ವಾದಶಿ, ಪೂರ್ವಾಷಾಢ ನಕ್ಷತ್ರ. ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಶನಿವಾರ. ಬ್ಯಾಂಕ್ ಹಾಗೂ ಸರ್ಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು. ಇಂದು ಅಕ್ಷರಮಿತ್ರ ಕಾರ್ಯಕ್ರಮ. ಶಿವರಾತ್ರಿ ರಥೋತ್ಸವ ಫೆಬ್ರವರಿ ಹದಿನೇಳಕ್ಕೆ. ಸುದ್ದಿಯ ವಿವರ. ಅಕ್ಷರಮಿತ್ರ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವ ಫೆಬ್ರವರಿ ಹದಿನಾಲ್ಕರಂದು ಜೆಸಿಬಿಎಂ ಕಾಲೇಜಿನ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದ್ದು, ಸಂಜೆ ಐದು ಮೂವತ್ತರಿಂದ ನಡೆಯುವ ಕಾರ್ಯಕ್ರಮದಲ್ಲಿ ಆರೋಗ್ಯ ತಪಾಸಣೆ, ನೇತ್ರದಾನ ನೋಂದಣಿ, ನೋಟ್ಬುಕ್ ವಿತರಣೆ, ರೈತರು, ಮಾದರಿ ಶಿಕ್ಷಕರು, ಸೈನಿಕರಿಗೆ ಗೌರವ ಸಮರ್ಪಣೆಯೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಶ್ರೀ ಶಾರದಾ ಪೀಠದ ಮಹಾಶಿವರಾತ್ರಿ ಹಾಗೂ ಶ್ರೀ ಭವಾನಿ ಮಲಹಾನಿಕರೇಶ್ವರ ಸ್ವಾಮಿ ರಥೋತ್ಸವವು ಫೆಬ್ರವರಿ ಹದಿನೇಳರಂದು ನಡೆಯಲಿದೆ. ರಥೋತ್ಸವದ ಅಂಗವಾಗಿ ಫೆಬ್ರವರಿ ಹನ್ನೊಂದರಿಂದ ಫೆಬ್ರವರಿ ಹದಿನೆಂಟರವರೆಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಫೆಬ್ರವರಿ ಹದಿಮೂರರಂದು ಹೋಮ, ಜಪ, ಪಾರಾಯಣ ಜರುಗಲಿದೆ. ಸಂಜೆ ಆರಕ್ಕೆ ಶ್ರೀ ಭವಾನಿ ಮಲಹಾನಿಕರೇಶ್ವರ ಸ್ವಾಮಿ ರಾಜಬೀದಿ ಉತ್ಸವ ನಡೆಯಲಿದೆ. ಶ್ರೀಮಠದ ಪ್ರವಚನ ಮಂದಿರದಲ್ಲಿ ಆರು ಮೂವತ್ತಕ್ಕೆ ಸ್ವಾಮಿಗೆ ಡೋಲೋತ್ಸವ ನೆರವೇರಲಿದೆ. ಫೆಬ್ರವರಿ ಹದಿನಾಲ್ಕರಂದು ಬೆಳಗ್ಗೆ ಏಳಕ್ಕೆ ಶ್ರೀಮಠದ ಆವರಣದ ನರಸಿಂಹ ಭಾರತಿ ಯಾಗಮಂಟಪದಲ್ಲಿ ಮಹಾರುದ್ರ ಪುರಶ್ಚರಣೆ, ಬೆಳಗ್ಗೆ ಹತ್ತಕ್ಕೆ ಈಶ್ವರಗಿರಿಗೆ ಶ್ರೀ ವಿದ್ಯಾಶಂಕರ ಉತ್ಸವ ಮೂರ್ತಿ ಉತ್ಸವದೊಂದಿಗೆ ಚಿತ್ತೈಸುವುದು, ಸಂಜೆ ಐದಕ್ಕೆ ಪ್ರದೋಷ ಪೂಜೆ, ಬೀದಿ ಉತ್ಸವ, ಡೋಲೋತ್ಸವ ಕಾರ್ಯಕ್ರಮ ಜರುಗಲಿದೆ. ಫೆಬ್ರವರಿ ಹದಿನೈದರ ಬೆಳಗ್ಗೆ ಏಳಕ್ಕೆ ಶ್ರೀ ಶಂಕರಾಚಾರ್ಯ ದೇವಾಲಯ ಸನ್ನಿಧಿಯಲ್ಲಿ ಶತರುದ್ರಾಭಿಷೇಕ, ಮಹಾರುದ್ರ ಪುರಶ್ಚರಣೆ, ಹತ್ತು ಮೂವತ್ತಕ್ಕೆ ಉಭಯ ಶ್ರೀಗಳಿಂದ ಈಶ್ವರಗಿರಿಯಲ್ಲಿ ಶ್ರೀ ಮಲಹಾನಿಕರೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ, ರಾತ್ರಿ ಏಳು ಮೂವತ್ತಕ್ಕೆ ಸ್ವಾಮಿ ಸನ್ನಿಧಿಯಲ್ಲಿ ನಾಲ್ಕು ಯಾಮ ಪೂಜೆ, ಗುರುನಿವಾಸದಲ್ಲಿ ಶ್ರೀ ಚಂದ್ರಮೌಳೀಶ್ವರ ಸ್ವಾಮಿಗೆ ಉಭಯ ಜಗದ್ಗುರುಗಳಿಂದ ನಾಲ್ಕು ಯಾಮ ಪೂಜೆ ಜರುಗಲಿದೆ. ಫೆಬ್ರವರಿ ಹದಿನಾರರಂದು ಜಪ, ಪಾರಾಯಣ, ಮಹಾರುದ್ರ ಪುರಶ್ಚರಣೆ, ಸಂಜೆ ಬೀದಿ ಉತ್ಸವ, ಡೋಲೋತ್ಸವ ನಡೆಯಲಿದೆ. ಫೆಬ್ರವರಿ ಹದಿನೇಳರಂದು ಬೆಳಗ್ಗೆ ಎಂಟಕ್ಕೆ ಶ್ರೀ ಮಲಹಾನಿಕರೇಶ್ವರ ಸ್ವಾಮಿಗೆ ಲಕ್ಷ ಮಲ್ಲಿಕಾರ್ಜುನಾರ್ಚನೆ, ನಂತರ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಮಹಾನೀರಾಜನ ಪ್ರಾರ್ಥನೆ, ರಥಾರೋಹಣೆ, ರಥೋತ್ಸವ, ಸಂಜೆ ಆರಕ್ಕೆ ಮಹಾರಥೋತ್ಸವ ನಡೆಯಲಿದೆ. ಫೆಬ್ರವರಿ ಹದಿನೆಂಟರ ಬೆಳಗ್ಗೆ ಹತ್ತಕ್ಕೆ ಓಕಳಿ ಉತ್ಸವ, ತುಂಗಾ ನದಿಯಲ್ಲಿ ಅವಭೃತ ಸ್ನಾನ, ಮಹಾರುದ್ರಯಾಗದ ಪೂರ್ಣಾಹುತಿ, ಸಂಜೆ ಶಾರದಾಂಬಾ ದೇವಾಲಯದಲ್ಲಿ ಸಂಧಾನೋತ್ಸವ, ಬಳಿಕ ತುಂಗಾ ನದಿಯಲ್ಲಿ ತೆಪ್ಪೋತ್ಸವ, ಧ್ವಜಾರೋಹಣ, ಪ್ರಸಾದ ವಿನಿಯೋಗ, ಧಾರ್ಮಿಕ ಕಾರ್ಯಕ್ರಮ ಜರುಗಲಿದೆ. ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯ ಅಕ್ರವಳ್ಳಿ ಬಡಾವಣೆ ಸಮೀಪದಲ್ಲಿ ಪರವಾನಗಿ ಇಲ್ಲದೆ ಮಣ್ಣು ಸಾಗಿಸುತ್ತಿದ್ದ ಎರಡು ಟಿಪ್ಪರ್ ಲಾರಿಯನ್ನು ಗುರುವಾರ ಗ್ರಾಮಸ್ಥರು ತಡೆದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅನುಮತಿ ಪಡೆಯದೆ ಮಣ್ಣು ಸಾಗಿಸುತ್ತಿದ್ದರು. ಟಿಪ್ಪರ್ ವಶಕ್ಕೆ ಪಡೆದು ತನಿಖೆ ಕೈಗೊಂಡಿದ್ದಾರೆ. ಎಸ್ಐ ಅಭಿಷೇಕ್, ವಿದ್ಯಾರಣ್ಯಪುರ ಪಿಡಿಒ ಮನೋಜ್ ಕುಮಾರ್, ಗ್ರಾಮಸ್ಥರಾದ ನಾಗೇಂದ್ರ, ಕೇಶವ, ಸುಧಾಕರ, ಸುಬ್ರಹ್ಮಣ್ಯ, ಮಹೇಶ್, ಪ್ರೀತಂ ಇತರರು ಇದ್ದರು.
ಪಟ್ಟಣದ ಗಾಂಧಿ ಮೈದಾನದಲ್ಲಿ ಕಲ್ಕಟ್ಟೆ ಸಂಪರ್ಕಿಸುವ ತುಂಗಾ ನದಿಗೆ ನಿರ್ಮಿಸಿರುವ ತೂಗು ಸೇತುವೆಯಲ್ಲಿ ವಿದ್ಯುತ್ ದೀಪವಿಲ್ಲದೆ ಮಹಿಳೆಯರು ರಾತ್ರಿ ಸಂಚರಿಸಲು ಭಯಪಡುವಂತಾಗಿದೆ. ಇತ್ತೀಚೆಗೆ ತೂಗು ಸೇತುವೆಯನ್ನು ನವೀಕರಿಸಿ ಬಣ್ಣ ಹಾಕಲಾಗಿದೆ. ರಾತ್ರಿ ಹೊತ್ತು ಅಗತ್ಯವಿರುವ ವಿದ್ಯುತ್ ದೀಪ ಮತ್ತು ಸಿಸಿ ಕ್ಯಾಮೆರಾ ಅಗತ್ಯವಿದೆ. ಸೇತುವೆಯು ಸಾಕಷ್ಟು ಉದ್ದವಿದ್ದು, ಇದರೊಂದಿಗೆ ಪ್ರವಾಸಿಗರು ಸಂಜೆ ಸೇತುವೆ ಮೇಲೆ ನಿಂತು ವೀಕ್ಷಣೆ ಮಾಡುತ್ತಿರುತ್ತಾರೆ. ಪಟ್ಟಣದಿಂದ ಕಲ್ಕಟ್ಟೆಗೆ ತೆರಳಲು ಹತ್ತಿರದ ಮಾರ್ಗ ಇದಾಗಿದ್ದು, ಕಾರ್ಮಿಕರು ಹಾಗೂ ಸಾರ್ವಜನಿಕರು ಪ್ರತಿದಿನವೂ ಈ ಸೇತುವೆ ಮೂಲಕ ಸಂಚರಿಸುತ್ತಾರೆ. ಪಟ್ಟಣ ಪಂಚಾಯಿತಿ ತುರ್ತಾಗಿ ವ್ಯವಸ್ಥೆ ಕಲ್ಪಿಸಿಕೊಡಬೇಕಾಗಿದೆ. ಮರ್ಕಲ್ ಗ್ರಾಮ ಪಂಚಾಯಿತಿ ಸೋಗೆಮಕ್ಕಿ ಮಂಜಪ್ಪಗೌಡ ವಯಸ್ಸು ತೊಂಬತ್ತು ಗುರುವಾರ ನಿಧನರಾದರು. ಇವರಿಗೆ ಪುತ್ರ ಹಾಗೂ ಪುತ್ರಿ ಇದ್ದಾರೆ. ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದರು. ಪ್ರಧಾನ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.